ಇಬ್ಬರು ತಾಂಬೂಲ ಬದಲಾಯಿಸಿ ನಿಶ್ಚಿತಾರ್ಥ ಶಾಸ್ತ್ರನ ಮಾಡೋಣ. ಆಮೇಲೆ ಶಾಸ್ತ್ರಿಗಳ ಹತ್ರ ಒಳ್ಳೆ ದಿನ ನೋಡಿ ಮದುವೆ ಮಾಡಿ ಮುಗ್ಸೋಣ. ಏನಂತೀರಾ?
ನಾನು ಹೇಳೋದೇನಿದೆ ಸವಿತಾ, ಎಲ್ಲ ನೀನೇ ನಿಂತು ಮುಂದೆ ನಿರ್ಧಾರ ಮಾಡ್ತಿರುವಾಗ ಅಮೃತ ಒಪ್ಪಿದ್ರಾಯ್ತು. ನಿಮ್ಗೆ ಹೇಗನ್ಸುತ್ತೋ ಹಾಗೆ ಮಾಡಿ.
ನಿಶ್ಚಿತಾರ್ಥ ಸಿಂಪಲಾಗಿ ಆಗ್ತಾ ಇದೆ. ಮದುವೆನ ನಿಮ್ಮ ನೆಂಟರು ನಮ್ಮ ನೆಂಟರು ಸೇರಿ ಬೆಂಗಳೂರಿನಲ್ಲಿ ಗ್ರ್ಯಾಂಡಾಗಿ ಮಾಡಿಬಿಡೋಣ.
ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡೋಣ.
ಹಾಗಾದರೆ ಈಗ ತಾಂಬೂಲ ಬದಲಾಯಿಸ್ಕೊಂಬಿಡೋಣ. ಅರುಣ್, ಅಮೃತ, ನಿಮ್ಮಿಬ್ರಿಗೂ ಒಪ್ಪಿಗೆ ತಾನೆ?
ಹಲೋ, ಹಾಂ ಸಂಗೀತ, ಇಲ್ಲಿ ಎಂಗೇಜ್ಮೆಂಟ್ ಶಾಸ್ತ್ರ ನಡೀತಾ ಇದೆ. ಮಾ, ಒಂದು ನಿಮಿಷ.
ಏನು ಈಗಿನ ಕಾಲದ ಹುಡುಗರು, ಫೋನ್ ಬಂದ ತಕ್ಷಣ ಸಮಯ ಸಂದರ್ಭ ಅಂತೂ ನೋಡದೆ ಹೊರಗಡೆ ಹೋಗಿ ಮಾತಾಡ್ಬಿಡ್ತಾರೆ.
ಏನು ಅವಸರದ ಮಾತಿತ್ತ ಏನೋ, ಬರ್ತಾರೆ ಬಿಡಿ.
ಎಲ್ಲಿ ಅಂಜಲಿ ಕಾಣ್ತಾ ಇಲ್ಲ?
ಅಂಜಲಿ ಅವಳ ಗಂಡನ ಮನೆಗೆ ಹೋಗಿದ್ದಾಳೆ. ಅವ್ರ ಅತ್ತೆಗೆ ಹುಷಾರಿಲ್ವಂತೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಅದಕ್ಕೆ ಅವಳಿಗೆ ಅರ್ಜೆಂಟಾಗಿ ಹೋಗಬೇಕಾಯ್ತು, ಹೋದ್ಲು.
ಈಗ ಹೇಗಿದ್ದಾರಂತೆ?
ಪರವಾಗಿಲ್ಲಮ್ಮ ಅಂದ್ಲು. ಬರಬೇಕಾ ಅಂತ ಕೇಳಿದ್ವಿ, ಏನು ಬರೋದು ಬೇಡ, ನಾನೇ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದ್ಲು. ಇಲ್ಲಾಂದರೆ ನಾವು ಇಷ್ಟೊತ್ತಿಗಾಗಲೇ ಹೋಗಿರಬೇಕಿತ್ತು.
ಹೇಳಿ ಸಂಗೀತ, ಏನದು ಪರ್ಸ್ನಲ್ಲಾಗಿ ಅರ್ಜೆಂಟಾಗಿ ಮಾತಾಡಬೇಕು ಅಂತ ಹೇಳಿದ್ದು? ವರುಣ್ ಹುಷಾರಾಗಿದ್ದಾನಾ? Is ಅಜ್ಜಿ ಆಲ್ ರೈಟ್? ಅಥವಾ ಕಂಪ್ನಿಲಿ ಏನಾದರೂ?
ಕಾಮ್ ಡೌನ್ ಬಾವಾ, ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಕಂಪ್ನೀಲಿ ಎಲ್ಲರೂ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾ ಇದ್ದಾರೆ. ನಾನು ನಿಮ್ಗೆ ಹೇಳಬೇಕಾಗಿರೋದು ಪರ್ಸ್ನಲ್ ವಿಷಯ ಬಾವಾ.
ಏನು ನನ್ನ ಪರ್ಸ್ನಲ್ ವಿಷಯನಾ? ಏನದು?
ನಾನು ಈ ವಿಷಯ ಹೇಳೋದಕ್ಕೂ ಮೊದಲು ನೀವು ಹೃದಯನ ಗಟ್ಟಿ ಮಾಡ್ಕೊಳ್ಳಿ ಬಾವಾ. ನಿಮ್ಮ ಐಶ್ವರ್ಯ ಬದುಕಿದಾಳೆ.
ಸಂಗೀತ, ಏನು ಹೇಳ್ತಾ ಇದೀಯಾ? ನೀನು ಹೇಳ್ತಾ ಇರೋದು ನಿಜನಾ?
ನಾನು ಯಾಕೆ ಬಾವ ಈ ವಿಷಯದಲ್ಲಿ ತಮಾಷೆ ಮಾಡಲಿ? ನಾನು ನಿಮ್ಮ ರೂಮಲ್ಲಿರೋ ಐಶ್ವರ್ಯ ಪೋರ್ಟ್ರೇಟ್ ಸ್ಕೆಚ್ನ ನೋಡಿದೆ. ನೀವು ಅವತ್ತು ಸ್ಕೆಚ್ ಮಾಡಿಸೋ ದಿನ ಕರ್ಕೊಂಡು ಬಂದಿದ್ದ ಹುಡುಗಿ ಲತಾನೂ ನೋಡಿದೆ ನಾನು.
ಓಕೆ.
ಇವತ್ತು ಹೊರಗಡೆ ಹೋಗಿದ್ದೆ, ಅಕಸ್ಮಾತಾಗಿ ಈ ಲತಾ ನನ್ನ ಕಣ್ಣಿಗೆ ಬಿದ್ಲು. ನಾನು ಎಲ್ಲೋ ನೋಡಿದ್ನಲ್ಲ ಅಂತ ಅವಳನ್ನ ಹೋಗಿ ಮಾತಾಡ್ಸಿದ್ದಕ್ಕೆ ಅವಾಗ ಗೊತ್ತಾಯಿತು ಐಶ್ವರ್ಯ ಇನ್ನೂ ಬದುಕಿದ್ದಾಳೆ ಅನ್ನೋ ವಿಷಯ.
ಹೌದಾ? ನನ್ನ ಐಶ್ವರ್ಯ ಬದುಕಿದಾಳ? ನನಗೆ ನಂಬೋದಕ್ಕೆ ಆಗ್ತಾ ಇಲ್ಲ.
ತಡೀರಿ ಬಾಬಾ, ನಿಮ್ಗಿನ್ನೂ ಜಾಸ್ತಿ ನಂಬಿಕೆ ಬರೆಸ್ತೀನಿ.
ಹಲೋ ಸರ್, ನಾನು ಲತಾ.
ಹಲೋ ಲತಾ ಅವರೇ, ನೀವು ಹೇಳ್ತಾ ಇರೋದು ನಿಜನಾ? ಐಶ್ವರ್ಯ, ನನ್ನ ಐಶ್ವರ್ಯ ಬದುಕಿದಾರಾ? ಆದರೆ ಅವತ್ತು ನೀವೇ ಹೇಳಿದ್ರಿ ಅಲ್ವಾ, ಆಕ್ಸಿಡೆಂಟಲ್ಲಿ ಸ್ಪಾಟಲ್ಲಿ ಐಶ್ವರ್ಯ ಸತ್ತೋದ್ಲು ಅಂತ?
ಹೌದು ಸರ್, ಸಾರಿ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ನನಗೆ ವಿಷಯ ಗೊತ್ತಾಗೋದಕ್ಕೂ ನಿಮ್ಮ ನಾದಿನಿ ನನಗೆ ಸಿಗೋದಕ್ಕೂ ಒಂದೇ ಆಗಿತ್ತು. ಬಹುಶಃ ಇದು ನಿಮ್ಮ ಪ್ರೀತಿಗಿರೋ ಪವರೇ ಅನಿಸುತ್ತೆ ಸರ್.
ಲತಾ ಅವರೇ, ನೀವು ನನ್ನ ಐಶ್ವರ್ಯ ನೋಡಿದ್ರಾ? ಅವ್ರ ಹತ್ರ ಮಾತಾಡಿದ್ರಾ?
ಪಾಪ ಸರ್ ಐಶ್ವರ್ಯ, ನೀವು ಹೇಗೆ ಅವಳು ನೋಡಬೇಕು ಅಂತ ಇಷ್ಟು ಚಡಪಡಿಸ್ತಿದ್ದೀರೋ ಹಾಗೆ ಅವಳು ಕೂಡ ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತ ತುಂಬಾ ಚಡಪಡಿಸ್ತಿದ್ದಾಳೆ. ಆಕ್ಸಿಡೆಂಟ್ ಆದಾಗ I C ಯಲ್ಲೇ ತುಂಬ ದಿನ ಇದ್ರಂತೆ. ಅವ್ರು ಇವಾಗ ತಾನೇ ಪೂರ್ತಿಯಾಗಿ ಗುಣಮುಖವಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಅವ್ರಿಗೆ ಡಿಸ್ಚಾರ್ಜ್ ಆದ ಕೂಡಲೇ ಗೊತ್ತಾಗಿದ್ದು ಅವ್ರ ಫೋನ್ ಕಳೆದೋಗಿದೆ ಅನ್ನೋ ವಿಷಯ. ಆದರೆ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡಬೇಕು, ಆದರೆ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ ತುಂಬಾ ಒದ್ದಾಡ್ತಿದ್ದಾಳೆ.
ಹೌದಾ? ಐಶ್ವರ್ಯ ಹೇಗಿದ್ದಾರೀಗ? ಅವ್ರು ನಿಮಗೆ ಹೇಗೆ ಸಿಕ್ಕಿದ್ರು?
ನನ್ನ ಕಡೆಯವರೊಬ್ಬರು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ರು. ಅವ್ರನ್ನ ನೋಡೋದಕ್ಕೆ ಅಂತ ಹೋದಾಗ ನಿಮ್ಮ ಐಶ್ವರ್ಯ ನನಗಲ್ಲಿ ಕಾಣಿಸಿದ್ಲು. ನಾನು ಅವ್ರ ಜೊತೆ ಕುತ್ಕೊಂಡು ಮಾತಾಡ್ದಾಗಲೇ ಅವ್ರ ಕತೆ ಎಲ್ಲ ಗೊತ್ತಾಗಿದ್ದು. ಪಾಪ ಸರ್ ಐಶ್ವರ್ಯ ಸಾವಿನ ಕದಾನೇ ತಟ್ಟಿ ಬದುಕ್ ಬಂದಿದ್ದಾರೆ. ಬಹುಶಃ ಅವ್ರನ್ನ ಬದುಕಿಸಿದ್ದು ನಿಮ್ಮ ಪ್ರೀತಿನೇ ಇರಬೇಕು. ಎನಿವೇಸ್, ನಾನು ಅವಳು ಎಲ್ಲಿದ್ದಾಳೆ ಅನ್ನೋ ಅಡ್ರೆಸ್ನ ತಿಳ್ಕೊಂಬಂದಿದ್ದೀನಿ. ನೀವು ನನಗೆ ಸಿಕ್ಕಿದ್ರೆ ನಾನು ನಿಮ್ಗೆ ಅಡ್ರೆಸ್ನ ತಲುಪಿಸ್ಬೋದು.
ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ? Oh my God, I can't believe this. ಇದೆಲ್ಲ ನಿಜನಾ?
ಹೌದು ಸರ್, ಇದೆಲ್ಲ ನಿಜಾನೇ. ನಾನು ಅವ್ರನ್ನ ಕರ್ಕೊಂಬಂದು ನಿಮಗೆ ಭೇಟಿ ಮಾಡಿಸ್ತೀನಿ. ನೀವು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬ್ಯಾಂಗ್ಳೂರ್ಗೆ ವಾಪಸ್ ಬಂದುಬಿಡಿ.
ಎಸ್, ನಾನು ಆದಷ್ಟು ಬೇಗ ಬರ್ತೀನಿ.
ಸರಿ ಸರ್, ನಾನು ಸಂಗೀತ ಅವ್ರಿಗೆ ಫೋನ್ ಕೊಡ್ತೀನಿ.
ಹಲೋ ಬಾವಾ.
ಸಂಗೀತ, ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಅಂದರೆ ನನಗೆ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೂ ಆಗ್ತಾ ಇಲ್ಲ, ಅಷ್ಟು ಸಂತೋಷ ಆಗ್ತಾ ಇದೆ. ನಾವು ಕನ್ಸಲ್ಲಿ ಬಯಸಿದ ವಸ್ತು ನಿದ್ದೆ ಹರಿದು ಕಣ್ಬಿಟ್ಟು ನೋಡಿದಾಗ ನಮ್ಮ ಕಣ್ಣೆದುರುಗಡೆ ಇದ್ರೆ ಎಷ್ಟು ಸಂತೋಷ ಆಗುತ್ತೋ ಅಷ್ಟು ಸಂತೋಷ ಆಗ್ತಾ ಇದೆ ನನಗೆ.
ಆದಷ್ಟು ಬೇಗ ಬ್ಯಾಂಗ್ಳೂರಿಗೆ ವಾಪಸ್ ಬಂದ್ಬಿಡಿ ಬಾವಾ.
ಎಸ್, ಆದಷ್ಟು ಬೇಗ ಬರ್ತೀನಿ. ದೇವ್ರೆ, ನಿನಗೆ ಎಷ್ಟು thanks ಹೇಳಿದ್ರು ಸಾಲದು. ಐಶ್ವರ್ಯ, ನನ್ನ ಐಶ್ವರ್ಯ ಬದುಕಿದ್ದಾರೆ. ನಿಮಗೆ ಹೇಗೆ thanks ಹೇಳಬೇಕು, ಎಷ್ಟು thanks ಹೇಳಬೇಕು ನನಗೊಂದು ಗೊತ್ತಾಗ್ತಾ ಇಲ್ಲ. Thank god.
Savita ಅವರೇ, ಮದುವೆಗೆ ಬೇಕಿರೋ ಬಟ್ಟೆ ಒಡವೆ ಎಲ್ಲ ಬೆಂಗಳೂರಲ್ಲೇ ತಗೊಳ್ಳೋಣ. ಅರುಣ್, ಸಂಗೀತದೇನಂತೆ?
ಮನೇಲಿ ಎಲ್ಲರೂ ಆರಾಮಾಗಿದ್ದಾರೆ ತಾನೆ?
ಅದು ಅಮೃತ, ಅಮ್ಮ, ನನ್ಗಾಗ್ತಾ ಇರೋ ಸಂತೋಷನ ನಾನು ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನನ್ಗಾಗ್ತಾ ಇರೋ ಖುಷಿಗೆ ಈ ಕ್ಷಣನ ರೆಕ್ಕೆ ಕಟ್ಕೊಂಡು ಬೆಂಗಳೂರಿಗೆ ಹಾರ್ಬಿಡೋಣ ಅಂತ ಅನ್ನಿಸ್ತಾ ಇದೆ.
ಅರುಣ್ ಅವರೇ, ನಿಮ್ಮ ಕಂಪ್ನಿ ಅಷ್ಟೊಂದು ಲಾಭ ಮಾಡಿದ್ಯಾ?
ಲಾಭ ಅಂದರೆ ಇದು ಅಂತಿಂತ ಲಾಭ ಅಲ್ಲ ಆಂಟಿ. ಅಮೃತ, ನನ್ನ ಐಶ್ವರ್ಯ ಬದುಕಿದಾರಂತೆ.
ಅರುಣ್ ಸರ್, ನಿಜ ಹೇಳ್ತಾ ಇದ್ದೀರಾ? ದೇವ್ರೇ ಗಣಪ, ನಿನಗೆ ಎಷ್ಟು thanks ಹೇಳಿದ್ರು ಕಡಿಮೆನೆ. I am very happy for you Arun sir. Congratulations.
ಏನು ಹೇಳ್ತಿದ್ಯಾ ನೀನು? ಸತ್ತೋಗಿರೋರು ಬದುಕ್ ಬರೋದಕ್ಕೆ ಹೇಗೆ ಸಾಧ್ಯ?
ಇಲ್ಲ ಅಮ್ಮ, it was just a misunderstanding ಅಷ್ಟೇ. ಇಷ್ಟು ದಿನ ಅವ್ರು ಕೋಮಾದಲ್ಲಿದ್ರಂತೆ, ಈಗ ಹುಷಾರಾಗಿ ಬಂದಿದ್ದಾರೆ. ಅಮ್ಮ, ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇರ್ಲಿಲ್ವಾ, ಐಶ್ವರ್ಯ ನನ್ನಿಂದ ದೂರ ಆಗಿದ್ದಾರೆ ಅನ್ನೋ ಫೀಲೇ ನನಗೆ ಬರ್ತಾ ಇಲ್ಲ. ಅವ್ರು ಇಲ್ಲೇ ಎಲ್ಲೋ ನನ್ನ ಅಕ್ಕಪಕ್ಕದಲ್ಲೇ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಅಂತ. ಈಗ ನೋಡಿ, ಅವ್ರು ಬದುಕಿದ್ದಾರೆ ಅನ್ನೋ ಸುದ್ದಿ ಬಂದಿದೆ.
ಈ ವಿಷಯ ನಿನಗೆ ಯಾರು ಹೇಳಿದ್ದು?
ಈಗ ತಾನೇ ಸಂಗೀತ ಫೋನ್ ಮಾಡಿ ಹೇಳಿದ್ಲು ಅಮ್ಮ.
ಸಂಗೀತಗೆ ಹೇಗೆ ಗೊತ್ತಾಯ್ತಂತೆ ಇದು?
ಅಮ್ಮ, ಅದೆಲ್ಲ ಒಂದು ದೊಡ್ಡ ಕತೆ, ನಾನು ನಿಮಗೆ ದಾರಿಲಿ ಹೋಗ್ತಾ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗೋಣ ಬನ್ನಿ. ನನ್ನ ಐಶ್ವರ್ಯನ ಯಾವಾಗ ನೋಡ್ತೀನೋ ಅಂತ ಅನ್ನಿಸ್ತಾ ಇದೆ.
I am really sorry Amrutha, ನಾನು ಮತ್ತೆ ತಪ್ಪು ಮಾಡಿಬಿಟ್ಟೆ. ನನ್ನಿಂದ ನಿನ್ನ ಮನಸ್ಸಿಗೆ ನೋವಾಗಿದ್ದರೆ ಕ್ಷಮಿಸ್ಬಿಡು.
ಇದರಲ್ಲಿ ಸಾರಿ ಕೇಳೋದೇನಿದೆ ಮೇಡಮ್? ಅರುಣ್ ಸರ್ಗೆ ಅವ್ರ ಪ್ರೀತಿ ವಾಪಸ್ ಸಿಕ್ಕಿದೆ, ಅದಕ್ಕಿಂತ ಸಂತೋಷ ಬೇಕಾ? ಅಷ್ಟು ದೊಡ್ಡ ಸಂತೋಷದ ಮುಂದೆ ಈ ಸಣ್ಣ ಪುಟ್ಟ ಘಟನೆಗಳೆಲ್ಲ ಮರ್ತೋಗ್ಬಿಡುತ್ತೆ ಮೇಡಮ್.
ಈಗ ನಿಶ್ಚಿತಾರ್ಥ?
ನಡೆಯಲ್ಲ ಅಷ್ಟೇ.
ನಂಜುಂಡಯ್ಯನವರೇ, ಸವಿತಾ ಅವರೇ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ.
I am really very sorry. ಸತ್ತು ಹೋಗಿದ್ದಾಳೆ, ಬದುಕಿಲ್ಲ ಅಂತ ಅಂದ್ಕೊಂಡಿದ್ದ ಹುಡುಗಿ ಈಗ ಬದುಕಿದ್ದಾಳೆ ಅಂತ ಗೊತ್ತಾಗ್ತಾ ಇದೆ. ಅವಳು ನನ್ನನ್ನು ನೋಡಬೇಕು ಅಂತ ಕಾಯ್ತಾ ಇದ್ದಾಳೆ, ಅವಳು ನನ್ನನ್ನು ಮೀಟ್ ಮಾಡಬೇಕು ಅಂತ ತುಂಬ ವೆಯ್ಟ್ ಮಾಡ್ತಾ ಇದ್ದಾಳಂತೆ. ನೋಡಿ, ನನಗೆ ನಿಮ್ಮ ಮನ್ಸಿಗೆ ನೋವು ಮಾಡಬೇಕು ಅನ್ನೋದಾಗಲಿ ಅಥವಾ ನಿಮಗೆ ಅವಮಾನ ಮಾಡಬೇಕು ಅನ್ನೋದಾಗಲಿ ಇದ್ಯಾವುದೂ ನನ್ನ ಮನಸ್ಸಲ್ಲಿಲ್ಲ. I am really very sorry. ಈ ವಿಷಯ ನನಗೆ ಈಗಲೇ ಗೊತ್ತಾಗ್ತಾ ಇರೋದು. ಪ್ಲೀಸ್ ತಪ್ಪು ತಿಳ್ಕೊಬೇಡಿ.
ಹೋಗ್ಲಿ ಬಿಡಿ, ಮದುವೆ ಆದ್ಮೇಲೆ ಗೊತ್ತಾಗಿದ್ರೆ ಇನ್ನೂ ತೊಂದರೆ ಆಗ್ತಿತ್ತು. ಈಗ ಹಾಗಿದ್ದು ನಿಶ್ಚಿತಾರ್ಥಕ್ಕೆ ಮೊದಲೇ ತಾನೇ. ನನ್ನ ಮಗಳಿಗೆ ಇದೆಲ್ಲ ಅಭ್ಯಾಸ ಆಗಿದೆ ಬಿಡಿ. ನೀವೇನು ಯೋಚನೆ ಮಾಡಬೇಡಿ, ಇಲ್ಲಿಂದ ಹೊರಡಿ.
ನಂಜುಂಡಯ್ಯನವರೇ, ನಿಮ್ಮ ಹತ್ರ ನನಗೊಂದು ರಿಕ್ವೆಸ್ಟು. ಅಮೃತನ ನನ್ನ ಮನೆ ಸೊಸೆಯಾಗಿ ಮಾಡ್ಕೋಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಆದರೆ ಆ ದೇವರು ನನಗೆ ಆ ಯೋಗ ಕೊಡಲಿಲ್ಲ. ನೋಡಿ, ಅವಳನ್ನು ನನ್ನ ಮಗಳಾಗಿ ಬೆಂಗಳೂರು ಕರ್ಕೊಂಡು ಹೋಗೋದಕ್ಕೆ ನಿಮ್ಮ ಒಪ್ಪಿಗೆ ಬೇಕು. ಅವಳಿಗೆ ಬೆಂಗಳೂರಲ್ಲಿ ಒಳ್ಳೆ ಹುಡುಗನ ನೋಡಿ ನಾನು ಮದುವೆ ಮಾಡ್ತೀನಿ. ನನಗೆ ಮಗಳಿಲ್ಲ, ಅವಳೇ ನನ್ನ ಮಗಳು ಅಂತ ಅಂದ್ಕೊಳ್ತೀನಿ. ಅತ್ತೆ ಆಗಲ್ದೇ ಇದ್ದರು ತಾಯಿಯಾಗಿ ನಾನೇ ಮುಂದೆ ನಿಂತು ಅವಳಿಗೆ ಮದುವೆ ಮಾಡ್ತೀನಿ.
ಬೇಡಮ್ಮ, ನನ್ನ ಮಗಳು ನನಗೆ ಭಾರ ಅಲ್ಲ.
ಏನೋ ನನ್ನ ಮಗಳು ನನ್ನ ಹೆಂಡತಿ ಒಪ್ಕೊಂಡ್ಲು ಅಂತ ನಿಶ್ಚಿತಾರ್ಥಕ್ಕೆ ಒಪ್ಪಿಗೆ ಕೊಟ್ಟೆ. ಈಗೆಲ್ಲ ಮುಗೀತಲ್ಲ, ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮಗೆ.
ಅಮೃತ, ನೀನಾದರೂ ನಿನ್ನ ತಂದೆಗೆ ಹೇಳಮ್ಮ.
ಅಪ್ಪ ಹೇಗೆ ಹೇಳ್ತಾರೆ ಹಾಗೆ ಮೇಡಮ್, ನನ್ನ ಅಪ್ಪನ ವಿರುದ್ಧವಾಗಿ ಹೋಗಲ್ಲ.
ರೀ, ಅವ್ರು ಅಷ್ಟೊಂದು ಕೇಳ್ಕೊತಾ ಇದ್ದಾರೆ, ಕಳಿಸ್ಕೊಡಕ್ಕೆ ಒಪ್ಕೊಳ್ರಿ. ಬೆಂಗಳೂರಲ್ಲಿ ತಾನೇ ಅಮೃತ ಇದ್ದಿದ್ದು, ಅದು ಅವ್ರ ಮನೇಲಲ್ವಾ? ಅಲ್ಲಿದ್ರೆ ಏನಾದರೂ ಕೆಲಸ ಮಾಡ್ತಾಳೆ. ಈ ಊರಲ್ಲಿ ಏನಿದೆ?
ಸವಿತಾ, ಚರ್ಚೆ ಬೇಡ.
Arun sir, all the best.
Thanks Amrutha.
ಅಮ್ಮ, ನೀನ್ ಸೂಪರ್ ಅಮ್ಮ, ಒಳ್ಳೆ ಬ್ರಿಲಿಯಂಟ್ ಐಡಿಯಾ ಕೊಟ್ಟಿದ್ಯಾ ನೋಡು.
ನೀನು ಆ ನಂಜುಂಡಯ್ಯನ ನಿನ್ನ ಮುಷ್ಟಿಯಲ್ಲಿ ಇಟ್ಕೊಂಡು ಆಟ ಆಡಿಸ್ತಾ ಇದೀಯ ಅಂದಮೇಲೆ ನಾನು ನಿನ್ನ ಅಮ್ಮ, ಇಷ್ಟ ಐಡಿಯಾನೂ ಮಾಡದೇ ಇರ್ತೀನಾ ಹೇಳು?
ನಾವೇ ಐಶ್ವರ್ಯನ ಸೃಷ್ಟಿ ಮಾಡಿದ್ದು ಅಂತ ಯಾರಿಗೂ ಗೊತ್ತಾಗಬಾರ್ದು.
ಗೊತ್ತಾಗಲ್ಲ ಬಿಡು. ಈ ಲತಾ ಆರು ಕೊಟ್ಟರೆ ಅತ್ತೆ ಕಡೆ, ಮೂರು ಕೊಟ್ಟರೆ ಸೊಸೆ ಕಡೆ ಕೆಲಸ ಮಾಡ್ತಾಳೆ. ಆದರೆ ಅತ್ತೆ ಯಾರು ಅಂತ ಸೊಸೆಗೆ, ಸೊಸೆ ಯಾರು ಅಂತ ಅತ್ತೆಗೆ ಗೊತ್ತಾಗದೇ ಇರೋಷ್ಟು ಪ್ರಾಮಾಣಿಕತೆ ಉಳಿಸ್ಕೊಂಡಿದ್ದಾಳೆ.
ಹೌದು, ನಾನು ಐಶ್ವರ್ಯ ಸತ್ತೋಗಿದ್ದು ಅಂತ ಯಾರು ನಿನ್ನ ಹತ್ರ ಹೇಳ್ಸಿದ್ದು ಅಂತ ಎಷ್ಟೆಲ್ಲ ಬಾಯ್ ಬಿಡಿಸ್ದೆ, ಅವಳ ಅಪ್ಪಿ ತಪ್ಪಿನೂ ಕೂಡ ಬಾಯ್ ಬಿಡಲಿಲ್ಲ. ನೀವೆಷ್ಟೇ ದುಡ್ಡು ಕೊಟ್ಟರು ನಾನು ಮಾತ್ರ ಅವಳ ಹೆಸರು ಹೇಳಲ್ಲ. ನೀವೇನು ಕೆಲಸ ಬೇಕಾದರೂ ಹೇಳಿ, ಆದರೆ ನಾನು ಮಾತ್ರ ಅವಳ ಹೆಸರು ಹೇಳಲ್ಲ ಅಂತ ಅಂದರು. ನೀವು ಹೇಳಿದ ಕೆಲಸ ಮಾಡ್ತೀನಿ, ಆದರೆ ಅವ್ರ ಹೆಸರು ಮಾತ್ರ ಹೇಳಲ್ಲ ಅಂತ ಅಂದ್ಲು.
ಲತಾಬಾಯಿ ಬಿಗಿ ಇದೆ, ಹೆದರ್ಬೇಕಾಗಿಲ್ಲ ನಾವು. ಆದರೆ ಅರುಣ್ನ ಬಿಟ್ಟು ಈ ಮನೇಲಿ ಬೇರೆ ಯಾರ ಕಣ್ಣಿಗೂ ಅವಳು ಬೀಳದೆ ಇರೋ ಹಾಗೆ ನೋಡ್ಕೋಬೇಕು. ಸ್ಟೆಲ್ಲಾ ವಿಷಯದಲ್ಲಿ ಎಡವುದಾಗೆ ಈಗ ಮತ್ತೆ ಆಗಬಾರ್ದು ನೋಡು.
ಐಶ್ವರ್ಯ ನಮ್ಮ ಮನೆಗೆ ಒಂದು ಸಲ ಕಾಲಿಡ್ಲಿ, ಆಮೇಲೆ ನಾವು ಆಡಿದ್ದೇ ಆಟ.
ಆ ದಿನ ದೂರ ಇಲ್ಲ ಬಿಡು ಸಂಗೀತ. ಈಗಾಗಲೇ ನೀನು ಕೊಟ್ಟಿರೋ ಡೋಸ್ಗೆ ಅರುಣ್ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾನೆ.
ಪಾಪ ಭಾವ, ಫೋನಲ್ಲೇ ಅವ್ರ ಒದ್ದಾಟ ಗೊತ್ತಾಗ್ತಾ ಇತ್ತು. ಐಶ್ವರ್ಯ ಬದುಕಿದಾಳೆ ಅಂತ ಗೊತ್ತಾಗಿದ ತಕ್ಷಣ ಫೋನಲ್ಲೇ ಫುಲ್ ಹಾರಾಡ್ತಾ ಇದ್ರು.
ಇಷ್ಟೊತ್ತಿಗೆ ಅರುಣ್ ನಿಮ್ಮ ಅತ್ತೆಗೆ ಎಲ್ಲ ವಿಷಯ ಹೇಳಿರ್ತಾನೆ.
ಅಲ್ಲಿ ಏನೇನು ನಡೀತಾ ಇದೆಯೋ ನನಗಂತೂ ಕುತೂಹಲ ತಡ್ಕೊಳಕ್ಕೆ ಆಗ್ತಾ ಇಲ್ಲ ಸಂಗೀತ. ಬೇಗ ನಂಜುಂಡ ಹಿಂಗೆ ಕಾಲ್ ಮಾಡಿ ವಿಷಯ ಏನಾಯಿತು ಅಂತ ಕೇಳ್ಕೊ.
ಹ್ಞೂ, ಈಗಲೇ ಮಾಡ್ತೀನಿ. ಅಮ್ಮ, ರಿಂಗ್ ಆಗ್ತಾ ಇದೆ.
ಸ್ಪೀಕರ್ ಇಡು.
ಹೇಳಿ ಅಮ್ಮ.
ನಂಜುಂಡಯ್ಯ ಅವರೇ, ಕಂಗ್ರ್ಯಾಚುಲೇಷನ್. ನಿಮ್ಮನೆ ಮಗಳು ನಮ್ಮನೆ ಸೊಸೆಯಾಗಿ ಬರ್ತಾ ಇದ್ದಾಳಲ್ಲ.
ಕಂಗ್ರ್ಯಾಚುಲೇಷನ್ ವಾಪಸ್ ತಗೊಳ್ಳಿ ಅಮ್ಮ. ನನ್ನ ಮಗಳು ಅಮೃತ ನಿಮ್ಮ ಮನೆ ಸೊಸೆಯಾಗಿ ಬರ್ತಾ ಇಲ್ಲ.
ಯಾಕೆ ನಂಜುಂಡಯ್ಯ ಅವರೇ ಹೀಗೆ ಹೇಳ್ತಾ ಇದ್ದೀರಾ? ನಮ್ಮ ಅತ್ತೆ ಏನಾದರೂ?
ನಿಮ್ಮ ಅತ್ತೆ ಏನು ಹೇಳಲಿಲ್ಲ. ನೀವು ಹೇಳ್ದಾಗೆ ಅರುಣು ಯಾವುದೋ ಒಂದು ಹುಡುಗಿನ ಪ್ರೀತಿಸ್ತಿದ್ನಲ್ಲ, ಆ ಹುಡುಗಿ ಸತ್ತೋಗಿದ್ದಾಳೆ ಅನ್ಕೊಂಡಿದ್ರು, ಆ ಹುಡುಗಿ ಬದುಕಿದಾಳಂತೆ. ಏನು ಮಾಡೋಕ್ಕಾಗುತ್ತೆ, ನಮ್ಮ ಅಮೃತ ಅದೃಷ್ಟದಲ್ಲಿ ಜಯಲಕ್ಷ್ಮಿ ಮನೆ ಸೊಸೆ ಆಗೋ ಖಾತ್ರಿ ಇಲ್ಲ ಅಂತ ಆಯಿತು.
ಬೇಜಾರು ಮಾಡ್ಕೋಬೇಡಿ ನಂಜುಂಡಯ್ಯ ಅವರೇ, ಋಣಾನುಬಂಧ ಅನ್ನೋದು ಇರ್ಬೇಕಲ್ವಾ?
ಆಗಿದ್ದೆಲ್ಲ ಒಳ್ಳೇದಕ್ಕೆ ಆಯಿತು ಅಂತ ತಿಳ್ಕೊಳ್ಬೇಕು. ಈಗ ಏನು ಮಾಡೋಕ್ಕಾಗುತ್ತೆ ಹೇಳಿ? ಆ
ನಾನು ಅರುಣ್ ಭಾವನ ಹತ್ರ ಮಾತಾಡ್ತೀನಿ. ನೀವು ಇಷ್ಟೊಂದು ಸಂಕಟ ಪಡ್ತಾ ಇರೋದು ನೋಡಿದ್ರೆ ನನಗೆ ದುಃಖ ಆಗ್ತಾ ಇದೆ.
ಬೇಡಮ್ಮ, ಯಾರ ಹತ್ರನೂ ಮಾತಾಡೋದು ಬೇಡ. ಅಮ್ಮ ಮಗ ಇಲ್ಲಿಂದ ಹೊರಟೋದ್ರು.
ನಂಜುಂಡಯ್ಯ ಅವರೇ, ನಿಮಗೆ ಸ್ವಾಭಿಮಾನನೇ ನಿಮ್ಮ ಶಕ್ತಿ. ನೀವು ತುಂಬ ಒಳ್ಳೆಯವರು, ನಿಮ್ಮ ಮಗಳು ಕೂಡ ತುಂಬ ಒಳ್ಳೆ ಹುಡುಗಿ. ಅಮೃತನ್ಗೆ ಒಳ್ಳೆ ಹುಡುಗನೇ ಸಿಗ್ತಾನೆ, ನೀವು ಚಿಂತೆ ಮಾಡಬೇಡಿ.
ಆಯಿತು ತಾಯಿ, ಅವಳ ಹಣೆ ಬರದಲ್ಲಿ ಏನಾಗುತ್ತೋ ಆಗಲಿ.
ಅಮ್ಮ, ನನಗಾಗ್ತಾ ಇರೋ ಸಂತೋಷಕ್ಕೆ ಒಂದು ಕೆ ಜಿ ರಸಗುಲ್ಲ ತಿನ್ನಬೇಕು ಅಂತ ಅನಿಸ್ತಾ ಇದೆ.
ಒಂದು ಕೆ ಜಿ ರಸಗುಲ್ಲ ತಿಂದರೆ ನಿನ್ನ ಫಿಗರ್ ಹಾಳಾಗಲ್ವೇನೆ?
ಇನ್ಮೇಲೆ ಈ ಮನೆಗೆ ನಾನೇ ರಾಣಿ, ನೀನೇ ಮಹಾರಾಣಿ. ಈ ಮನೇಲಿ ನಮ್ಮದೇ ಆಡಳಿತ.